ಗುರುಗುಂಟ ವಾಲಿಯಾ ಸಂಸ್ಥಾನದಲ್ಲಿ ಸಂಭ್ರಮದ ದಸರಾ, ಬೆಳಗ್ಗೆ ವೆಂಕಟೇಶ್ವರ ರಥೋತ್ಸವ. ಐತಿಹಾಸಿಕ ಹಿನ್ನೆಲೆ ಹೊಂದಿದ ರಾಯಚೂರು ಜಿಲ್ಲೆ ಗುರುಗುಂಟ ಸಂಸ್ಥಾನದಲ್ಲಿ ಗುರುವಾರ ಸಂಭ್ರಮದಿಂದ ದಸರಾ ಹಬ್ಬವನ್ನು ಆಚರಿಸಿದರು. ಅನಾದಿ ಕಾಲದಿಂದಲೂ ಬಂದ ಸಂಪ್ರದಾಯದಂತೆ ವಾಲಿಯ ಸಂಸ್ಥಾನ ರಾಜ ಮನೆತನದ ರಾಜ ಸೋಮನಾಥ ನಾಯಕರನ್ನ ಮಜುಂದಾರ, ಸುಬೇದಾರ್, ಗುಮೇದಾರ್, ಗುರಿಕಾರ್ ಮತ್ತು ಗುರುಗುಂಟಾದ ದೈವದವರು ಬಾಜ ಭಜಂತ್ರಿ ಸಕಲ ವಾದ್ಯ ಮೇಳಗಳೊಂದಿಗೆ ದರ್ಬಾರಿನಿಂದ ಕಕ್ಕೇರಿಗೆ ಅಗಸಿ ಮೂಲಕ ಮಾಡಿಕಾರ್ ಪೇಟೆಯ ಶಮಿವೃಕ್ಷದವರೆಗೆ ತೆರಳಿದರು. ನಂತರ ಪುರೋಹಿತ ಮಾಧವ ಭಟ್ಟರ ಮಂತ್ರಘೋಷದಲ್ಲಿ ಸಂಸ್ಥಾಪಿಕ ರಾಜ ರೋಸ್ ರೀತಿ ನಂತರ ಪುರೋಹಿತ ಮಾಧವ ಭಟ್ಟರ ಮಂತ್ರಘೋಷದಲ್ಲಿ ಸಂಸ್ಥಾನಿಕ ರಾಜ ಸೋಮನಾಥ ನಾಯಕ ಪೂಜೆ ಸಲ್ಲಿಸಿ ದೇವಿಗೆ ಬನ್ನಿ ಮುರಿದು ದಸರಾ ಹಬ್ಬಕ್ಕೆ ಚಾಲನೆ ನೀಡಿದರು. ನಂತರ ನೆರೆದ ಗ್ರಾಮಸ್ಥರು ಪರಸ್ಪರ ಒಬ್ಬರಿಗೊಬ್ಬರು ಬನ್ನಿ ಹಂಚಿಕೊಳ್ಳುವ ಮೂಲಕ ಸುಖ, ಶಾಂತಿ, ನೆಮ್ಮದಿಯ ಸರ್ವತೋಮುಖ ಪ್ರಗತಿಯ ವರ್ಷವಾಗಲಿ ಎಂದು ಶುಭ ಹಾರೈಸಿ ಹಬ್ಬವನ್ನು ಆಚರಿಸಿದರು. ಈ ಹಬ್ಬದ ಅಂಗವಾಗಿ ಸ್ಥಳೀಯ ವೆಂಕಟೇಶ್ವರ ದೇವಾಲಯದಲ್ಲಿ ಒಂಬತ್ತು ದಿನಗಳ ವಾಹನೋತ್ಸವ ಸೇರಿದಂತೆ ವಿವಿಧ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದ್ವು. ವಿಜಯದಶಮಿಯಂದು ಬೆಳಗ್ಗೆ ರಥೋತ್ಸವ ಜರುಗಿತು. ಇದಕ್ಕೂ ಪೂರ್ವ ವೆಂಕಟೇಶ್ವರ ದೇವಸ್ಥಾನದವರು ಈ ದೇವಸ್ಥಾನ ನಿರ್ಮಿಸಿದ ಮತ್ತು ದೇವರ ಕಳಶವಿರುವ ದರ್ಬಾರಕ್ಕೆ ಸಕಲ ವಾದ್ಯಮೇಳಗಳೊಂದಿಗೆ ತೆರಳಿ ರಾಜರನ್ನ ದೇಗುಲಕ್ಕೆ ಕರೆತಂದರು. ರಾಜರು ವಿಶೇಷ ಪೂಜೆ ಸಲ್ಲಿಸಿದ ನಂತರ ವೆಂಕಟೇಶ್ವರ ರಥೋತ್ಸವಕ್ಕೆ ಚಾಲನೆ ಸಿಕ್ಕಿತು. ಈ ಗ್ರಾಮದಲ್ಲಿ ಎಲ್ಲ ಹಿಂದೂ ಹಬ್ಬಗಳನ್ನು ಸಂಸ್ಥಾನಿಕರ ನೇತೃತ್ವದಲ್ಲಿಯೇ ಆಚರಿಸಿಕೊಂಡು ಬಂದಿರುವುದು ವಿಶೇಷ. ಈ ಸಂಸ್ಥಾನ ವ್ಯಾಪ್ತಿಯ ಎಲ್ಲ ಹಳ್ಳಿಗರು ವಿಜಯದಶಮಿ ದಿನದ ಮರುದಿನ ದರ್ಬಾರಕ್ಕೆ ತೆರಳಿ ನೂಕು ನುಗ್ಗಲಿನೊಂದಿಗೆ ಬನ್ನಿ ಕೊಟ್ಟು ಸಂಸ್ಥಾನದ ಹಿರಿಮೆಯನ್ನ ಇಮ್ಮಡಿಗೊಳಿಸಿದರು. ನ್ಯೂಸ್ ರಿಪೋರ್ಟ್ ಮಲ್ಲಿಕಾರ್ಜುನ್ ತುರ್ವಿಹಾಳ್, ಪ್ರಜಾಪವರ್ ವಾಹಿನಿ, ಲಿಂಗಸಗೂರು.